My Nature India ವೀಕ್ಷಕರೇ ನಮಸ್ಕಾರ. ಒಂದು ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ಮಾತಾಡ್ತಾ ಹೋಗೋಣ. ಇಲ್ಲೊಂದು ನೋಡ್ಬೋದು, ಒಂದು ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ಮಾತಾಡ್ತಾ ಹೋಗೋಕ್ಕಿಂತ ಒಂದು ಹೊರಗಡೆನೂ ತೋರಿಸ್ಬೇಕಾಗುತ್ತೆ. ಒಂದು ಕೋಳಿ ಸಾಕಾಣಿಕೆ ಒಂದು ರೈತರದ್ದು ಒಂದು ಜೀವನನೂ ಒಂದು ಚೇಂಜ್ ಮಾಡುತ್ತೆ, ನಮ್ಮ ದೇಶದ ಆರ್ಥಿಕತೆನೂ ಉತ್ತುಂಗಕ್ಕೆ ತೊಗೊಂಡೋಗುತ್ತೆ. ನೋಡ್ತಾ ಇರ್ಬೋದು, ಇಡೀ ವಿಶ್ವದಲ್ಲೇ ಒಂದು ಭಾರತ ದೇಶವು ಒಂದು ಹೈಯೆಸ್ಟ್ ಕೋಳಿ ಉತ್ಪಾದನೆ ಮಾಡ್ತಾ ಇದೆ. ಎರಡು ಸಾವಿರದ ಒಂದು ಇಪ್ಪತ್ನಾಲ್ಕರಿಂದ ಇತ್ತೀಚೆಗೆ ಒಂದು ದೇಶದ ಎತ್ತರದ ಮಟ್ಟಿಗೆ ಹೋಗಿದೆ ಒಂದು ಕೋಳಿ ಸಾಕಾಣಿಕೆಯಲ್ಲಿ. ಪ್ರತಿ ವರ್ಷ ಏಯ್ಟ್ ಪರ್ಸೆಂಟು ಒಂದು ಹೈಯೆಸ್ಟು ಒಂದು ಏಯ್ಟ್ ಪರ್ಸೆಂಟ್ ಬೆಳವಣಿಗೆಗೆ ಹೊಸ ಹೊಸ ರೈತರುಗಳೆಲ್ಲ ಬಂದು ಅಡಿಷನಲ್ ಜಾಯ್ನ್ ಆಗ್ತಾ ಇದ್ದಾರೆ. ಪ್ಲಸ್ ನಿಮಗೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ನಮ್ಮ Karnataka ದ ಎಷ್ಟು ಬಜೆಟ್ ಇರುತ್ತೆ, ಅರ್ಧದಷ್ಟು ಬಜೆಟ್ ಒಂದು ಕೋಳಿ ಟ್ರಾನ್ಸಾಕ್ಷನಲ್ಲಿ ನಡೀತಾ ಇರೋದ್ರಿಂದ ನೀವು ನೋಡ್ಕೋಬೋದು, ಒಂದು ಪಾಯಿಂಟು ಮೂರು ಲಕ್ಷ ಕೋಟಿ. ಅದೇ ರೀತಿ ನೋಡಬೇಕಾದ್ರೆ ಒಂದು ಆಧುನಿಕ ತಂತ್ರಜ್ಞಾನ ಅಳವಡಿಸ್ಕೊಂಡು ಈಗ ಯಾವ ಥರ ಒಂದು ಇನ್ಕಮ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಆಲ್ಮೋಸ್ಟ್ ರೈತರುಗಳು ತೊಂಬತ್ತು ಪರ್ಸೆಂಟ್ ರೈತರುಗಳು ಏನು ಮಾಡ್ತಾಯಿದ್ದಾರೆ, ಒಂದು ಹಳೇ ಮೆಥಡ್ ಬೆಳೀತಾರೆ, ಆದರೆ ಅವರಿಗೆ ಕರೆಕ್ಟಾಗಿ ಒಂದು ಪ್ರತಿಫಲ ಸಿಗ್ತಾ ಇರಲ್ಲ. ಅದೇ ರೀತಿ ಒಂದು ಆಧುನಿಕ ತಂತ್ರಜ್ಞಾನ ಅಂತ ಅಂದರೆ ಏನು ಅಂತ ಕೇಳ್ಬೋದು, ಒಂದು ಮಾಡ್ರನ್ ಟಚ್ ಕೊಟ್ಟಿದ್ದಾರೆ. ಆಟೋಮೆಟಿಕಲಿ ಒಂದು ಹತ್ರ ಫೀಡ್ ಹಾಕಿದರೆ ಎಲ್ಲ ಕೋಳಿಗಳಿಗೂ ಒಂದು ಫೀಡ್ ಹೋಗುತ್ತೆ. ಪ್ಲಸ್ಸು ನೀರಿನ ವ್ಯವಸ್ಥೆ ಇರ್ಬೋದು, ಆಹಾರದ ವ್ಯವಸ್ಥೆ ಇರ್ಬೋದು, ವಾತಾವರಣ ಆಟೋಮೆಟಿಕಲಿ ಅದಕ್ಕೆ ಯಾವ ಥರ ವಾತಾವರಣ ಬೇಕೋ ಅದಕ್ಕೆ ಆಟೋಮೆಟಿಕಲಿ ಅದೇ ಥರ ಒಂದು ವಾತಾವರಣ ತೊಗೊಂಡು ಒಂದು ಪೋಲ್ಟ್ರಿ ಫಾರಮಲ್ಲಿ ಯಾವ ಥರ ಒಂದು ಸಕ್ಸಸ್ ಕಾಣೋದು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತೀನಿ. ಇದೊಂದು ವಿಡಿಯೋ ಫುಲ್ ನೋಡ್ತಾ ಹೋಗಿ ರೈತರನ್ನು ಯಾವ ಥರ ನಾನು ಸಕ್ಸಸ್ ಆಗ್ಬೋದು ಒಂದು ಕೋಳಿ ಸಾಕಾಣಿಕೆಯಲ್ಲಿ ಅಂತ ಹೇಳಿ ಒಂದು ಫುಲ್ ಒಂದು ಆಧುನಿಕ ತಂತ್ರಜ್ಞಾನದ ಒಂದು ಕೋಳಿ ಫಾರ್ಮ್ ಬಗ್ಗೆ ಒಂದು ಮಾತಾಡೋಣ ಒಂದು ಬನ್ನಿ. ಓಕೆ, ಒಂದು ಆಧುನಿಕ ತಂತ್ರಜ್ಞಾನ ಒಂದು ಪೌಲ್ಟ್ರಿ ಫಾರಮಲ್ಲಿ ಇದ್ವಿ. ಒಂದು ನೋಡ್ಬೋದು, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುಂಗನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ತುಂಬ ಜನ ಫಾರ್ಮರ್ ಕನ್ಫ್ಯೂಸ್ ಇರುತ್ತೆ, ನಮ್ಮದು ನಮ್ಮದು ಹಳೆ ಫಾರಮು ಆಧುನಿಕ ತಂತ್ರಜ್ಞಾನ ಅಂದರೆ ಏನು ಅಂತ ಹೇಳಿ. ಒಂದು ಗಾರ್ಟೆಕ್ ಸಂಸ್ಥೆ, ಒಂದು ಪೂನಾ ಬೇಸ್ಡ್ ಸಂಸ್ಥೆ, ಇಡೀ ವಿಶ್ವದಾದ್ಯಂತ ಒಂದು ಆಧುನಿಕ ತಂತ್ರಜ್ಞಾನ ಒಂದು ಮಾಡ್ರನ್ ಟಚ್ ಕೊಟ್ಟು ಒಂದು ಕಡಿಮೆ ಜಾಗದಲ್ಲಿ ಒಂದು ಹೈಯೆಸ್ಟ್ ಒಂದು ಕೋಳಿ ಸಾಕೋದು ಪ್ಲಸ್ ಒಂದು ಹೈಯೆಸ್ಟ್ ಇನ್ಕಮ್ ಮಾಡೋದು ಹೇಗೆ ಅಂತ ಎಲ್ಲ ಒಂದು ಪೌಲ್ಟ್ರಿ ಫಾರಮ್ ಬಗ್ಗೆ ಒಂದು ಮಾತಾಡ್ತಾ ಹೋಗೋಣ. ನೋಡ್ಬೋದು, ಇದೊಂದು ಈ ಕೋಳಿ ಫಾರಂ ಬಂದು ಆಧುನಿಕ ತಂತ್ರಜ್ಞಾನ ಒಂದು ಹೊಂದಿದೆ. ಟೋಟಲ್ ಹೆಚ್ಚು ಕಮ್ಮಿ ಮುನ್ನೂರ ನಲವತ್ತೈದು ಅಡಿ ಉದ್ದ, ನಲವತ್ತೈದು ಅಡಿ ಅಗಲ, ಪ್ಲಸ್ ಎಂಟು ಅಡಿ ಹೈಟ್ ಇದೆ. ನೋಡ್ಬೋದು, ಬರೀ ಕಡಿಮೆ ಜಾಗದಲ್ಲಿ ಇದ್ರಲ್ಲಿ ಇಪ್ಪತ್ತೆರಡು ಸಾವಿರ ಕೋಳಿಗಳನ್ನ ಸಾಕ್ಬೋದು. ನಿಮಗೆ ಫೀಡಿಂಗ್ ಲೈನ್ ಒಂದು ಆಹಾರ ಕೊಡೋದು ನೋಡ್ತಾ ಇರ್ಬೋದು. ಆಹಾರ ಕೊಡೋದು ಅಂದರೆ ಬರೀ ಒಂದು ನಾಲ್ಕು ಲೈನ್ ಒಂದು ಆಹಾರ ಕೊಡೋದು ಮಾಡಿದ್ದಾರೆ. ನಾಲ್ಕು ಲೈನ್ ಒಂದು ಇದೊಂದು ಫೀಡಿಂಗ್ ವ್ಯವಸ್ಥೆ. ಅದೇ ರೀತಿ ಒಂದು ನಿಪ್ಪಲ್ಲು ನೀರು ಕುಡಿಯೋದು, ನೀರು ಕುಡಿಯೋದು ಅಷ್ಟೇ ಒಂದು ಐದು ನಿಪ್ಪಲ್ ವ್ಯವಸ್ಥೆ ಮಾಡಿದ್ದಾರೆ. ಆಟೋಮೆಟಿಕಲಿ ನಿಮಗೆ ನೀರು ಆನ್ ಮಾಡ್ತು ಅಂತಂದರೆ ಐದರಲ್ಲಿ ಎಲ್ಲ ಕೋಳಿಗಳಿಗೂ ಒಂದು ನೀರು ಹೋಗುತ್ತೆ. ಅದೇ ರೀತಿ ವಾತಾವರಣ, ಈಗ ನಿಮಗೆ ಕೋಳಿಗಳಿಗೆ ಇಷ್ಟು ಅಂತ ಒಂದು ವಾತಾವರಣ ಬೇಕಾಗುತ್ತೆ. ಆಟೋಮೆಟಿಕಲಿ ನಿಮಗೆ ಎಲ್ಲ ಕೋಳಿಗಳಿಗೂ ಇಪ್ಪತ್ತೆರಡು ಕಡಿಮೆ ಜಾಗದಲ್ಲಿ ಇಪ್ಪತ್ತೆರಡು ಸಾವಿರ ಕೋಳಿ ಸಾಕೋದ್ರಿಂದ ಒಂದು ವಾತಾವರಣದ ವ್ಯವಸ್ಥೆನೂ ಅದಕ್ಕೆ ಎಷ್ಟು ವಾತಾವರಣ ಬೇಕು ಒಂದು ಆಟೋಮೆಟಿಕಲಿ ಒಂದು ವಾತಾವರಣದ ವ್ಯವಸ್ಥೆನೂ ಒಂದು ಮಾಡಿದ್ದಾರೆ. ಒಂದು ಗಾರ್ಟೆಕ್ ಸಂಸ್ಥೆ ಒಂದು ಆಧುನಿಕ ತಂತ್ರಜ್ಞಾನ ಹೊಂದಿದೆ. ಇದ್ರ ಫಾರ್ಮರ್ ಬಗ್ಗೆ ಎಲ್ಲ ವಿಚಾರಗಳನ್ನ ಒಂದು ಮಾತಾಡ್ತಾ ಹೋಗ್ತೀನಿ. ನೀವು ಒಂದು ವಿಸಿಟ್ ಮಾಡಿ ಒಂದು ಗಾರ್ಟೆಕ್ ಕಂಪ್ನಿಗೆ. ಇಲ್ಲಿ ನೋಡ್ಬೋದು, ಒಂದು ಗಾರ್ಟೆಕ್ ಕಂಪ್ನಿದು ಕೋಳಿಗಳಿಗೆ ಒಂದು ಆಹಾರ ಒಂದು ಸೇವಿಸೋಕೆ ಒಂದು ಪ್ಯಾನ್ ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ಎಟ್ ಎ ಟೈಮ್ ಒಂದು ಹದಿನೆಂಟು ಕೋಳಿಗಳು ಒಟ್ಟಿಗೆ ಒಂದು ಆಹಾರ ಸೇವಿಸಬಹುದಾಗಿದೆ. ಪ್ಲಸ್ ಈ ಕೋಳಿಗಳು ಯಾವ ಥರ ಅಂತಂದರೆ ಒಂದು ಹೆಲ್ತಿಯಾಗೂ ಇರ್ತವೆ, ಹೆಚ್ಚಿನದಾಗಿ ತೂಕನೂ ಬರುತ್ತೆ. ಅದೇ ರೀತಿ ಇಲ್ಲೊಂದು ಚೌಡರೆಡ್ಡಿ ಅಂತ ಒಂದು ಶ್ರೀಯುತ ಚೌಡರೆಡ್ಡಿಯವರು ಇದನ್ನೆಲ್ಲ ಅಳವಡಿಸ್ಕೊಂಡು ಗಾರ್ಟೆಕ್ ಕಂಪ್ನಿಯಿಂದ ಹೇಗೆ ಸಕ್ಸಸ್ ಆಗಿದ್ದಾರೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗೋಣ ಬನ್ನಿ.
ಶ್ರೀಯುತ ಚೌಡರೆಡ್ಡಿ ಸರ್ ಜೊತೆ ಇದ್ವಿ, ಸನ್ ಆಫ್ ಚಿನ್ನಪ್ಪ ಲೇಟು. ನೋಡ್ಬೋದು, ಇವರು ಗಾರ್ಟೆಕ್ ಕಂಪ್ನಿ ಯೂಸ್ ಮಾಡ್ಕೊಂಡು ಒಂದು ಮಾಡ್ರನ್ ಆಧುನಿಕ ತಂತ್ರಜ್ಞಾನ ಒಂದು ಕೋಳಿ ಫಾರಂ ಬಗ್ಗೆ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ, ನಿಮಗೆ ಈ ಥರ ಒಂದು ಕೋಳಿ ಫಾರಂ ಮಾಡಬೇಕು ಅಂತ ಏನು ಅನ್ನಿಸ್ತು?
ನಮಸ್ತೆ.
ಅದೇ ರೀತಿ ಮತ್ತು ಗಾರ್ಟೆಕ್ ಕಂಪ್ನಿನೇ ಯೂಸ್ ಮಾಡಬೇಕು ಅಂತ ಏನಕ್ಕೆ ಅನ್ನಿಸ್ತು?
ನಾವು ಎಕ್ಸಿಬಿಷನ್ಗೆ ಹೋಗಿದ್ದು ಹೈದ್ರಾಬಾದ್ಗೆ.
ಓಕೆ
ಹೈದ್ರಾಬಾದಲ್ಲಿ ಎಲ್ಲ ಮೆಟೀರಿಯಲ್ ನೋಡಿದ್ವಿ. ಟೋಟಲ್ ಮೆಟೀರಿಯಲ್ ಇಲ್ಲಿ ಹಾಕಿದ್ರು ಶ್ರೀನಿವಾಸ ತಾಲೂಕಲ್ಲಿ, ನಮ್ಮದು ಚಿಂತಾಮಣಿ ತಾಲೂಕು. ಅಲ್ಲಿ ನೋಡಿದ್ವು, ನಾವು ಮೆಟೀರಿಯಲ್ಲು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಮತ್ತು ಸರ್ವಿಸು ಚೆನ್ನಾಗಿ ಸಿಗ್ತಾ ಸಿಗ್ತದೆ ಅಂತ ಶ್ರೀನಿವಾಸದಲ್ಲಿ ಒಬ್ಬ ರೈತ ಹೇಳ್ದ, ಸಂಜಯ್ ರೆಡ್ಡಿ ಅಂತ.
ಓಕೆ ಓಕೆ
ಮತ್ತು ನೋಡಿದ್ವು, ಎಕ್ಸಿಬಿಷನ್ಗೂ ಹೋದ್ವಿ, ಅಲ್ಲಿ ನೋಡಿದ್ವು ಮೆಟೀರಿಯಲ್ ಎಲ್ಲ ಚೆನ್ನಾಗಿತ್ತು. ಮೆಟೀರಿಯಲ್ಲು ನಮ್ಗೆ ಈ ಮೆಟೀರಿಯಲ್ ಹಾಕಬೇಕು ಅನಿಸ್ತು, ಹಾಕಿದ್ವಿ, ಚೆನ್ನಾಗಿ ನಡೀತಾ ಇದೆ, ನೀಟಾಗಿದೆ, ಪ್ರಾಬ್ಲಮ್ ಏನಿಲ್ಲ, ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಈಗ ಟ್ರೆಡಿಷನಲ್ ಮೆಥಡ್ಗೂ ಮತ್ತು ಈಗ ಮಾಡ್ರನ್ ಮೆಥಡ್ಗೆ ಗಾರ್ಟೆಕ್ ಕಂಪ್ನಿ ಯೂಸ್ ಮಾಡ್ಕೊಂಡು ಆಧುನಿಕ ಥರ ಯೂಸ್ ಮಾಡ್ತಾ ಇದ್ರೆ ಎರಡಕ್ಕೂ ಡಿಫ್ರೆನ್ಸ್ ಏನು ಅನಿಸುತ್ತೆ ನಿಮಗೆ?
ಹಾಂ, ನಮಗೆ ಕೋಳಿ ಮೇಯ್ಸೋಕ್ಕೆ ಈಜಿ ಇದೆ.
ಈಸಿ
ಜನ ಇವು ಮೇಯಿಸ್ಬೇಕಾದ್ರೆ ಲೇಬರ್ ಜಾಸ್ತಿ ಬೇಕಿಲ್ಲ, ಇಬ್ಬರಿದ್ರೆ ಸಾಕು, ಇಪ್ಪತ್ತು ಸಾವಿರ ಮೇಯಿಸ್ಬೋದು.
ಓಕೆ ಓಕೆ
ಎಲ್ಲ ಆಟೋಮೆಟಿಕ್, ಎಲ್ಲ ಒಂದೇ ಕಡೆ ನಾವು ಫೀಡ್ ಬಿಟ್ಕೊತೀವಿ, ಎಲ್ಲ ಒಂದೇ ಕಡೆಯಿಂದ ಬರ್ತದೆ, ಅಲ್ಲಿ ಆಟೋಮೆಟಿಕ್ ಬರ್ತಾ ಇರ್ತದೆ, ನೀರು ಒಂದೇ ಕಡೆ ಬಿಡ್ತೀವಿ, ಬರ್ತಾ ಇರ್ತದೆ, ನೀಟಾಗಿ ಬರ್ತದೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಾವು ಕಮ್ಮಿ ಲೇಬರಿಂದ ನಾವು ಜಾಸ್ತಿ ಕೋಳಿ ಮೇಯಿಸ್ಬೇಕಾದ್ರೆ ಇಂಥ ತಂತ್ರಜ್ಞಾನ ನಾವು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಗಾರ್ಟೆಕ್ ಕಂಪ್ನಿದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ನೀಟಾಗಿ ಮಾಡಿದ್ದೀವಿ.
ಅದು ಗಾರ್ಟೆಕ್ ಕಂಪ್ನಿ.
ಒಂದು ಐದು ಬೆಳೆ ತೆಗೆದಿದ್ದೀನಿ, ಅದರಲ್ಲೂ ಒಳ್ಳೆ ಕರೆಕ್ಟಾಗಿ ಕ್ವಾಲಿಟಿನೂ ಇದೆ, ಮೆಟೀರಿಯಲ್ಲು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಅದರಲ್ಲಿ ಏನು ತೊಂದರೆ ಇಲ್ಲ, ನೀಟಾಗಿದೆ.
ಓಕೆ, ನೀವೊಂದು ಮಾಡ್ರನ್ ಟಚ್ ಯೂಸ್ ಮಾಡಿ ನೀವೊಂದು ಆಧುನಿಕ ತಂತ್ರಜ್ಞಾನ ಒಂದು ಒಂದು ಕೋಳಿ ಫಾರ್ಮಲ್ಲಿ ಒಂದು ಸಕ್ಸಸ್ ಕಾಣಬೇಕು ಅಂತಂದರೆ ಒಂದು ಗಾರ್ಟೆಕ್ ಕಂಪ್ನಿಗೆ ವಿಸಿಟ್ ಮಾಡಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಅದಕ್ಕೆ.